ಸ್ನೇಹಿತರೆ ನಮಸ್ಕಾರ, ನಾನು gaurish akki. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದರೆ, ನಾವು ಯಾವಾಗಲೂ ನಮ್ಮ gaurish akki studio ಮೂಲಕ ಮಹಾಮನಿ ಅಂತ ಕಾರ್ಯಕ್ರಮ ಮಾಡ್ತಾನೆ ಬಂದಿದ್ದೀವಿ ಮತ್ತು ನಿಮ್ಮ ಒಂದು ಫೈನಾನ್ಷಿಯಲ್ ಅವೇರ್ನೆಸ್ಸನ್ನು ಜಾಸ್ತಿ ಮಾಡಬೇಕು, ನಿಮಗೆ ಇರುವಂಥ ಹೂಡಿಕೆ ಅವಕಾಶಗಳನ್ನ ತಿಳಿಸಬೇಕು ಮತ್ತು ನಾವು ನೀವು ಮಾಡುವಂಥ ತಪ್ಪುಗಳನ್ನ ಕಡಿಮೆ ಮಾಡಬೇಕು ಅನ್ನೋದೇ ಈ ಒಂದು ಮಹಾಮನೆಯ ಉದ್ದೇಶ. ಈ ಮಹಾಮನೆಯಲ್ಲಿ ಕರ್ನಾಟಕದ ಬಹಳಷ್ಟು ಜನ ಟ್ರೇಡರ್ಸ್ಗಳು, ಇನ್ವೆಸ್ಟರ್ಗಳು ಮತ್ತು ಫೈನಾನ್ಷಿಯಲ್ ಎಕ್ಸ್ಪರ್ಟ್ಗಳು ಬಂದು ನಮಗೆ ಎಜುಕೇಟ್ ಮಾಡಿದ್ದಾರೆ. ಇದೆಲ್ಲವನ್ನು ನೋಡಿದಿರಾ, ಅದಕ್ಕೆ ನಿಮಗೆ ಧನ್ಯವಾದಗಳು. ಆದರೆ ಇವತ್ತು ನಾನು ನಿಮಗೆ ಹೇಳಲು ಬಯಸುವುದೇನೆಂದರೆ, ಈ ಥರ ಇನ್ವೆಸ್ಟರ್ಗಳು, ಈ ಥರ ಟ್ರೇಡರ್ಗಳು ಮತ್ತು ಈ ಥರ ಸ್ಟಾಕ್ ಮಾರ್ಕೆಟ್ನ ಎಕ್ಸ್ಪರ್ಟ್ ಬೆಂಗಳೂರಿನಲ್ಲಿ ಸೇರ್ತಾ ಇದ್ದಾರೆ ಆಗಸ್ಟ್ ಒಂಬತ್ತು ಮತ್ತು ಹತ್ತನೇ ತಾರೀಕಿನಂದು. ಆಗಸ್ಟ್ ಒಂಬತ್ತು ಮತ್ತು ಹತ್ತನೇ ತಾರೀಕಿನಂದು ವೈಟ್ ಫೀಲ್ಡ್ನ ಕೆ ಟಿ ಪಿ ಒ ಹಾಲ್ನಲ್ಲಿ ಈ ಒಂದು ಇನ್ವೆಸ್ಟರ್ಗಳ ಕುಂಭಮೇಳದಲ್ಲಿ ಹತ್ತಕ್ಕೂ ಹೆಚ್ಚು ಜನ ಎಕ್ಸ್ಪರ್ಟ್ಗಳು, ಐವತ್ತಕ್ಕೂ ಹೆಚ್ಚು ಜನ ಪ್ಯಾನಲಿಸ್ಟ್ಗಳು ಮತ್ತು ನೂರಾರು ಸ್ಟಾಕ್ ಮಾರ್ಕೆಟ್ ಎಕ್ಸ್ಪರ್ಟ್ಗಳು, ಇನ್ಫ್ಲೂಯೆನ್ಸರ್ಗಳು ಇಲ್ಲಿ ಬರ್ತಾ ಇದ್ದಾರೆ. ಸೊ ಬನ್ನಿ ಹಾಗಾದರೆ ಆಗಸ್ಟ್ ಒಂಬತ್ತು ಮತ್ತು ಹತ್ತನೇ ತಾರೀಕಿನಂದು ಇಲ್ಲಿ ಭೇಟಿಯಾಗೋಣ ಮತ್ತು ನಮ್ಮ ಫೈನಾನ್ಷಿಯಲ್ ನಾಲೆಜನ್ನು, ನಮ್ಮ ಅಕ್ಯುಮೆನನ್ನು ಜಾಸ್ತಿ ಮಾಡ್ಕೊಳ್ಳೋಣ, ಹೂಡಿಕೆ ಅವಕಾಶಗಳನ್ನ ತಿಳ್ಕೊಳ್ಳೋಣ ಮತ್ತು ಮೆಂಟೋರ್ಗಳ ಮೂಲಕ ಸಾಕಷ್ಟು ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ನ ಅನುಭವಗಳನ್ನ ಪಡ್ಕೊಳ್ಳೋಣ. ಮತ್ತು ಇಲ್ಲಿಗೆ ಎಂಟ್ರಿ ಫ್ರೀ ಆಗಿದೆ. ಯಾರೆಲ್ಲ ಇದರಲ್ಲಿ ಪಾಲ್ಗೊಳ್ಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ಈ ಕೆಳಕಂಡ ಲಿಂಕನ್ನು ಪ್ರೆಸ್ ಮಾಡಿ ಮತ್ತು ನಿಮ್ಮ ಹೆಸರನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಸೊ ಹಾಗಾದರೆ ಸಿಗೋಣ ಈ ಫೈನಾನ್ಷಿಯಲ್ ಕುಂಭಮೇಳದಲ್ಲಿ ಆಗಸ್ಟ್ ಒಂಬತ್ತು ಮತ್ತು ಹತ್ತನೇ ತಾರೀಕಿನಂದು ವೈಟ್ ಫೀಲ್ಡ್ನ ಕೆ ಟಿ ಪಿ ಒ ಹಾಲ್ನಲ್ಲಿ. ನಮಸ್ಕಾರ.